Hi friends, welcome back to Maitri's Cooking and Creations. ಇವತ್ತು ಮತ್ತೆ ಒಂದು ರೌಂಡ್ ಮಲೆನಾಡಿನಲ್ಲಿ ಸುತ್ತಾಡ್ಕೊಂಡು ಬರೋಣ ಅಲ್ವಾ? ಯಾಕೆಂದರೆ ನಾವು ಇಷ್ಟು ದಿನ ಬೇರೆ ಬೇರೆ ವಿಡಿಯೋಗಳನ್ನೇ ನೋಡ್ತಾ ಇದ್ವಿ, ನಿಮಗೆಲ್ಲ ಬೇಜಾರಾಗಿರ್ಬೋದು ಅಂತ ಅಂದ್ಕೊಂಡು ನಾನು ಸ್ವಲ್ಪ ಚೇಂಜ್ ಇರಲಿ ಅಂತ ಇವತ್ತು ನಿಮ್ಮನ್ನು ಮತ್ತೆ ಮಲೆನಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಲೆನಾಡಿನಲ್ಲಿ ಇವಾಗ ಸಂಪಿಗೆ ಹಣ್ಣಿನ ಸೀಸನ್ನು ಜೋರಾಗಿ ಸ್ಟಾರ್ಟ್ ಆಗಿದೆ. ಸಂಪಿಗೆ ಹಣ್ಣು ಅಂತಂದರೆ ಅದು ತುಂಬ ರುಚಿಕರವಾಗಿರುತ್ತೆ ತಿನ್ನೋದಕ್ಕೆ, ಹುಳಿ ಸಿಹಿಯಾದಂಥ ರುಚಿಯಲ್ಲಿರುತ್ತೆ. ಪೇಟೆಯಲ್ಲಿರೋರಿಗೆಲ್ಲ ಆ ಹಣ್ಣು ಸಿಗೋದಿಲ್ಲ ಅಂತ ನಾನು ಅನ್ಕೋತಾ ಈ ಹಣ್ಣನ್ನು ತೋರಿಸ್ತಾ ಇದ್ದೀನಿ. ನನಗೆಲ್ಲ ತುಂಬಾ ಇಷ್ಟವಾದಂಥ ಹಣ್ಣು. ಎಕ್ಸಾಮ್ ಟೈಮಲ್ಲೆಲ್ಲ ಯಾವಾಗಲೂ ಈ ಹಣ್ಣನ್ನು ನಾವು ತುಂಬ ತಿಂತಾ ಇದ್ವಿ. ನೋಡಿ, ನೋಡೋದಕ್ಕೂ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿರುವಂಥ ಕಲರ್ ಅಂತ. ಹುಳಿ ಸಿಹಿ ಆದಂಥ ರುಚಿಯ ಹಣ್ಣು, ಒಳಗಡೆ ಚಿಕ್ಕದಾದಂಥ ಬೀಜ ಇರುತ್ತೆ. ಈ ಹಣ್ಣನ್ನು ತುಂಬಾ ನಾವು ತಿಂದುಬಿಟ್ರೆ ವಾಂತಿ ಭೇದಿ ಕೂಡ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಆ ಸೀಸನ್ನಲ್ಲಿ ಸಿಗುವಂಥ ಹಣ್ಣನ್ನು ನಾವು ತಿನ್ನೋದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ವ. ಹಾಗೆ ಇವಾಗ ನಾನು ನಿಮಗೆ ಮತ್ತೊಂದು ಈ ಬೆಳೆಯ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಇದು ಗೊತ್ತಿರ್ಬೋದು. ಇದು ಒಂದು ಉಪಬೆಳೆಯಾಗಿ ನಾವು ಕೂಡ ಬೆಳ್ಕೊಳ್ಬಹುದು. ಯಾವುದೇ ಬೆಳೆಗಾರರಾದರೂ ಕೂಡ ಅವರ ಅವರ ತೋಟ ಅಥವಾ ಅವರ ಯಾವುದೇ ಜಾಗದ ಪಕ್ಕದಲ್ಲಿ ಈ ಗಿಡ ಈ ಮರಗಳನ್ನು ನೆಟ್ಟುಕೊಂಡ್ರೆ ಈ ರಾಮಪತ್ರೆಯನ್ನು ತುಂಬ ಚೆನ್ನಾಗಿ ಬೆಳ್ಕೊಳ್ಬೋದು. ರಾಮಪತ್ರೆಗೆ ತುಂಬ ಚೆನ್ನಾಗಿ ಬೆಳೆ ಬೆಲೆನೂ ಕೂಡ ಇರುತ್ತೆ. ಮತ್ತೊಂದು ಉಪಬೆಳೆಯಾಗಿ ಕೂಡ ನಾವು ಚೆನ್ನಾಗಿ ಬೆಳೆಸ್ಕೊಳ್ಬೋದು. ಇದು ಕೂಡ ವರ್ಷಕ್ಕೆ ಒಂದೇ ಸಲ ಆಗುವಂತಹ ಬೆಳೆ. ಆದರೂ ಕೂಡ ನಮಗೆ ಯಾವ ಕಡೆಯಿಂದ ಬಿಸಿಲು ಬರಬಾರ್ದು ಅಂತ ಇರುತ್ತೋ ನಮ್ಮ ತೋಟಕ್ಕೆ ಅಥವಾ ಯಾವುದೇ ಯಾವುದೇ ಬೆಳೆಗೆ, ಆ ಬಿಸಿಲು ಬ ಎಲ್ಲಿಂದ ನಮಗೆ ಬಿಸಿಲು ಸೈಡ್ ಆಗಬೇಕು, ಬಿಸಿಲಿಗೆ ಸ್ವಲ್ಪ ನೆರಳು ಬೇಕು, ಆ ಜಾಗದಲ್ಲಿ ಈ ಮರಗಳನ್ನು ನಾವು ನೆಟ್ಟು ಬೆಳೆಸ್ಕೊಂಡ್ರೆ ಈ ಮರನೂ ನಮಗೆ ಈ ತರಹ ಈ ಕಾಯಿಯನ್ನು ಕೊಡುತ್ತೆ. ಇದ್ರ ಒಳಗಡೆ ಜಾಯಿಕಾಯಿ ಒಳಗೆಲ್ಲ ಇರುವಂತಹ ರೀತಿಯಲ್ಲೇ ಒಂಥರ ಬೀಜ ಇರುತ್ತೆ. ಆ ಬೀಜಕ್ಕೆ ಒಂದು ಪತ್ರೆ ಇರುತ್ತೆ. ಆ ಪತ್ರೆಯನ್ನು ನಾವು ಮಾರಾಟ ಮಾಡೋದಾಗಿರುತ್ತೆ. ತುಂಬ ಒಳ್ಳೆಯ ರೇಟ್ ಕೂಡ ಇರುತ್ತೆ. ಯಾಕೆಂದರೆ ಯಾವುದೇ ಯಾವುದೇ ಶ್ರಮ ವಹಿಸದೆ ನಾವು ಬೆಳೆಯನ್ನು ಪಡ್ಕೊಳ್ಬೋದಾಗಿರುತ್ತೆ. ಆ ಮರಕ್ಕೆ ಯಾವುದೇ ರೀತಿಯಾದಂಥ ನಾವು ನೀರು ಗೊಬ್ಬರ ಏನನ್ನೂ ಹಾಕುವಂಥ ಅವಶ್ಯಕತೆ ಇರಲ್ಲ. ತುಂಬ ಸುಲಭವಾಗಿ ಬೆಳ್ಕೊಳ್ಳುವಂತಹ ಬೆಳೆ. ಈ ಬೆಳೆಯನ್ನು ನಮ್ಮ ರೈತರೆಲ್ಲ ಚೆನ್ನಾಗಿ ಬೆಳ್ಕೊಂಡ್ರೆ ಅವರಿಗೂ ಕೂಡ ಒಳ್ಳೆಯ ಲಾಭ ಅಂತಲೇ ಹೇಳ್ಕೊಳ್ಬೋದು. ಈ ರಾಮಪತ್ರೆ ಒಳಗಿರುವಂತಹ ಪತ್ರೆಯನ್ನಷ್ಟೇ ಮಾರಾಟ ಮಾಡ್ತಾರೆ. ಹಾಗೆ ಆ ಬೀಜಕ್ಕೂ ಬೆಲೆ ಇದೆ, ಆದರೆ ತುಂಬ ಕಡಿಮೆ ಬೆಲೆ ಇದೆ ಅಂತ ಬೀಜವನ್ನು ಯಾರೂ ಮಾರಾಟ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಸಿಪ್ಪೆ ಮಾತ್ರ ವೇಸ್ಟ್ ಆಗುತ್ತೆ. ಸಿಪ್ಪೆಯನ್ನು ನಾವು ಮರಗಳಿಗೆ ಹಾಕಿ ಅದನ್ನು ಹಾಗೆಯೇ ಈ ಗೊಬ್ಬರದ ಥರ ಉಪಯೋಗಿಸ್ಬೋದು ಅಷ್ಟೇ. ನೋಡಿ, ಈ ಪತ್ರೆ ಎಷ್ಟು ಚೆನ್ನಾಗಿ ಕಲರ್ ಇರುತ್ತೆ ಅಂತ. ಇದು ಯಾವಾಗಲೂ ಶಿವರಾತ್ರಿ ಟೈಮ್ನಲ್ಲಿ ಈ ಪತ್ರೆಯನ್ನು ನಾವು ನಾವು ತೆಗೆಯುವಂತಹ ಸಮಯ ಅಂತ ಹೇಳ್ಬೋದು, ಮರದಿಂದ ಕೀಳುವಂತಹ ಸಮಯ. ಅಡಿಕೆ ಸೀಸನ್ ಎಲ್ಲ ಇದ್ದಾಗೆ ಇದನ್ನು ಕೂಡ ವರ್ಷಕ್ಕೆ ಒಂದೇ ಸಲ ಬೆಳೆಯನ್ನು ಕೊಡುವಂತಹ ಮರ. ಆದ್ರೂ ಕೂಡ ಇದು ತುಂಬ ಸುಲಭದಲ್ಲಿ ನಾವು ಬೆಳ್ಕೊಳ್ಬೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಹಾಗೆಯೇ ಈ ಬಿ ಈ ಪತ್ರೆಯನ್ನು ಕೂಡ ನಾವು ಅಷ್ಟೇ ಒಂದೇ ದಿನ ಬಿಸಿಲಿಗೆ ಒಣಗಿಸಿದ್ರೆ ಸಾಕಾಗತ್ತೆ, ಚೆನ್ನಾಗಿ ಒಣಗುತ್ತೆ. ಒಂದೇ ಬಿಸಿಲಿಗೆ ಒಣಗಿಸಿ ಅದನ್ನು ನಾವು ಮಾರಾಟ ಮಾಡ್ಬೋದು. ನೋಡಿ, ಇದು ಇವಾಗ ಮಾರಾಟಕ್ಕೆ ಸಿದ್ಧವಾದಂತಹ ಪತ್ರೆ ಈ ತರಹ ಆಗಿರುತ್ತೆ ಒಣಗಿದ ನಂತರ. ಕಲರ್ ಕೂಡ ನೀವು ನೋಡ್ಬೋದು ಚೇಂಜ್ ಆಗಿರುತ್ತೆ. ಮೊದಲು ಹಳದಿ ಬಣ್ಣದಲ್ಲಿತ್ತು, ಇವಾಗ ನೋಡಿ ಈ ಥರ ಕಂದು ಬಣ್ಣ ಬಂದಿದೆ. ಇವಾಗ ಇದು ಚೆನ್ನಾಗಿ ಗರಿ ಗರಿಯಾಗಿ ಕೂಡ ಆಗಿದೆ. ಈ ರಾಮಪತ್ರೆಯನ್ನು ಕೂಡ ನೀವು ಕೂಡ ಉಪಬೆಳೆಯಾಗಿ ಬೆಳ್ಕೊಂಡು ಇದರಿಂದ ಲಾಭವನ್ನು ಗಳಿಸ್ಬೋದು ಸ್ನೇಹಿತರೆ. ಇದರ ಬಗ್ಗೆ ಜಾಸ್ತಿ ಜನರಿಗೆ ಮಾಹಿತಿ ಗೊತ್ತಿಲ್ಲ ಅಂತ ಅಂದುಕೊಂಡು ನಾನು ಈ ವಿಡಿಯೋವನ್ನು ಹಾಕಿದ್ದೀನಿ. ನಿಮಗೇನಾದರೂ ಇದರ ಬಗ್ಗೆ ವಿಶೇಷವಾಗಿ ಗೊತ್ತಿದ್ದರೆ ಖಂಡಿತವಾಗಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ಇವಾಗೆಲ್ಲ ಈ ಮಾವಿನ ಸೀಸನ್ನು ಸ್ಟಾರ್ಟ್ ಆಗಿದೆ. ಮಾವಿನ ಬೆಳೆನೂ ಅಷ್ಟೇ ತುಂಬ ಚೆನ್ನಾಗಿ ಇದರ ಲಾಭವನ್ನು ಪಡ್ಕೊಳ್ಬೋದು. ಕೆಲವೊಬ್ಬರೆಲ್ಲನೂ ಇದಕ್ಕೆಲ್ಲ ಇದನ್ನು ಚೆನ್ನಾಗಿ ಬೆಳೆದು ಇದನ್ನು ಮಾರಾಟ ಮಾಡಿ ಇದರಿಂದ ಲಾಭವನ್ನು ಕೂಡ ಗಳಿಸ್ತಾರೆ. ನಾವೀಗ ಅಡಿಕೆ ಅದೊಂದನ್ನೇ ನಾವು ನಂಬಿಕೊಂಡು ಇರೋದಕ್ಕಾಗೋಲ್ಲ ಅಲ್ವಾ? ಅದಕ್ಕೋಸ್ಕರ ಬೇರೆ ಬೇರೆ ಬೆಳೆಗಳನ್ನು ಕೂಡ ಉಪಬೆಳೆಯಾಗಿ ನಾವು ಬೆಳ್ಕೊಂಡ್ರೆ ಅದರಿಂದ ಕೂಡ ಈ ಕೃಷಿಕರಿಗೆಲ್ಲ ಉತ್ತಮವಾದಂಥ ಅನುಕೂಲ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೀವು ಯಾವ್ಯಾವ ರೀತಿಯಾದಂಥ ಉಪಬೆಳೆಯನ್ನು ಬೆಳೀತಾ ಇದ್ದೀರಾ ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ. ಹಾಗೆಯೇ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಅದು ಕೂಡ ಉಪಬೆಳೆಯಾಗಿ ನಾವು ಬೆಳ್ಕೊಳ್ಬೋದು. ಯಾಲಕ್ಕಿ, ಹಾಗೆಯೇ ನಾವೆಲ್ಲ ಈ ಕೋಕೋ ಪೌಡರ್ ಅಂತ ಉಪಯೋಗಿಸ್ತೀವಲ್ವ, ಆ ಕೋಕೋ ಹಣ್ಣನ್ನು ಕೂಡ ತುಂಬ ಜನರು ಉಪಬೆಳೆಯಾಗಿ ಬೆಳೀತಾರೆ. ಬಾಳೆಯನ್ನು ಕೂಡ ನಾವು ಚೆನ್ನಾಗಿ ಬೆಳಿಬೋದು, ಬಾಳೆಕೊನೆಯನ್ನು ಕೂಡ ಬೆಳಿಬೋದು. ಕೆಲವೊಂದು ಸಲ ತುಂಬಾ ಚೆನ್ನಾಗಿ ರೇಟ್ ಕೂಡ ಇರುತ್ತೆ ಅಲ್ವಾ ಬಾಳೆಗೊನೆಗೆ. ಆ ಟೈಮ್ನಲ್ಲಿ ನಮಗೆ ಚೆನ್ನಾಗಿ ಲಾಭ ಕೂಡ ಆಗುತ್ತೆ. ಮಂಗಗಳ ಕಾಟ ಕೂಡ ತುಂಬ ಇರುತ್ತೆ. ಆದರೆ ಅದಕ್ಕೆ ಕೂಡ ನಾವೇನಾದರೂ ಬೇರೆ ಏನಾದರೂ ಕಟ್ಟಿಡ್ಬೋಲಿಕ್ಕಾಗತ್ತೆ. ತಂತಿಯನ್ನು ಕಟ್ಟಿರ್ತಾರೆ, ಚೀಲವನ್ನು ಕಟ್ತಾರೆ ಬಾಳೆಗೊನೆಗೆ. ಆ ಥರ ಎಲ್ಲ ಮಾಡಿಕೊಂಡು ನಾವು ಈ ಬಾಳೆಗೊನೆಯನ್ನು ಕೂಡ ಚೆನ್ನಾಗಿ ಬೆಳಿಬೋದು. ಹಾಗೆ ನಾವು ಈ ಬಾಳೆ ಎಲೆಯನ್ನು ಕೂಡ ಮಾರಾಟ ಮಾಡೋರು ಎಷ್ಟೊಂದು ಮಂದಿ ಇದ್ದಾರೆ. ಬಾಳೆ ಎಲೆ, ವೀಳ್ಯದೆಲೆ ಈ ತರಹ ಎಲೆಗಳನ್ನೆಲ್ಲವನ್ನು ಮಾರಾಟ ಮಾಡಿ ಅದರಿಂದ ಕೂಡ ಲಾಭ ಗಳಿಸುವಂಥವ್ರನ್ನ ನಾವು ತುಂಬ ಜನರನ್ನು ನೋಡಿರ್ತೀವಿ ಅಲ್ವಾ ಫ್ರೆಂಡ್ಸ್. ಹಾಗೆಯೇ ಈ ಕಾಳು ಮೆಣಸು ಕಾಳು ಮೆಣಸು ಕೂಡ ಒಂದು ಒಳ್ಳೆಯ ಉಪಬೆಳೆ ಅಂತಲೇ ಹೇಳ್ಬೋದು. ಇದು ಕೂಡ ವರ್ಷಕ್ಕೆ ಒಂದೇ ಬೆಳೆ ಆದ್ರೂ ಕೂಡ ಇದಕ್ಕೆ ಜಾಸ್ತಿ ಏನನ್ನು ನಾವೇನು ಜಾಸ್ತಿ ಖರ್ಚು ಮಾಡದೇನೆ ಒಂದು ಒಳ್ಳೆಯ ಬೆಳೆಯನ್ನು ತಗೊಳ್ಬಹುದು. ಇದು ನೋಡಿ ಹಣ್ಣಾಗಿರುವಂತಹ ಕಾಳುಮೆಣಸು. ಇದರಿಂದ ಕೂಡ ಈ ಈ ಬಿಳಿಯದಾದಂತಹ ಕಾಳುಮೆಣಸನ್ನು ಮಾಡ್ತಾರೆ. ಇದನ್ನು ಚೆನ್ನಾಗಿ ತೊಳೆದು ಒಣಗಿಸಿದರೆ ಇದು ಚೆನ್ನಾಗಿ ಬಿಳಿಯದಾದಂತಹ ಕಾಳುಮೆಣಸಾಗುತ್ತೆ. ಅದಕ್ಕೆ ಜಾಸ್ತಿ ರೇಟ್ ಕೂಡ ಇರುತ್ತೆ. ಈ ಕಪ್ಪು ಕಾಳುಮೆಣಸಿಗಿಂತನೂ ಬಿಳಿಯ ಕಾಳುಮೆಣಸಿಗೆ ಜಾಸ್ತಿ ರೇಟ್ ಇರುತ್ತೆ. ನೋಡಿ, ಈ ತರಹ ನಾವು ಬೇರೆ ಬೇರೆ ಬೆಳೆಗಳನ್ನು ಒಂದು ಒಳ್ಳೆಯ ವಿಧಾನದಲ್ಲಿ ನಾವು ಬೆಳೆಸ್ಕೊಂಡ್ರೆ ಒಂದು ಒಳ್ಳೆಯ ಉಪಬೆಳೆಯಾಗಿ ಕೂಡ ನಾವು ಲಾಭವನ್ನು ಗಳಿಸ್ಬೋದು. ಏಲಕ್ಕಿ ಅಂತೂ ನಿಮಗೆಲ್ಲ ಗೊತ್ತೇ ಇದೆ, ಏಲಕ್ಕಿನಲ್ಲೂ ಎಷ್ಟೊಂದು ಚೆನ್ನಾಗಿ ಲಾಭವನ್ನು ಗಳಿಸ್ಬೋದು ಅಂತ. ಹಾಗೆಯೇ ನೋಡಿ, ಇವಾಗ ಈ ಶುಂಠಿ ಮತ್ತು ಅರಿಶಿಣ ಇವೆಲ್ಲನೂ ಕೂಡ ಒಂದು ಒಳ್ಳೆಯ ಉಪಬೆಳೆ ಅಂತಲೇ ಹೇಳ್ಬೋದು. ನಾವೆಲ್ಲಾದರೂ ಒಂದು ಸೈಡಿಗೆ ನಮ್ಮ ನಮ್ಮ ತೋಟದ ಪಕ್ಕದಲ್ಲಿ ಅಥವಾ ಬೇರೆ ಎಲ್ಲಾದರೂ ಸೈಡಿನಲ್ಲಿ ಈ ತರಹ ಶುಂಠಿ, ಅರಿಶಿಣ ಈ ಥರ ಎಲ್ಲ ಹಾಕ್ಕೊಂಡ್ರೆ ಇದು ಕೂಡ ಒಂದು ಒಂದು ಒಳ್ಳೆಯ ಉಪಬೆಳೆ ಅಂತಲೇ ಹೇಳ್ಬೋದು. ಶುಂಠಿಯನ್ನು ಎಲ್ಲ ಕಡೆ ಹಾಕಬಾರ್ದು ಅಂತ ಹೇಳ್ತಾರೆ, ಯಾಕೆಂದರೆ ಅದು ಈ ಮಣ್ಣಿನಲ್ಲಿರುವಂತಹ ಎಲ್ಲ ಜೀವಸತ್ವಗಳನ್ನು ಹೀರ್ಕೊಂಡು ಬಿಡ ಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಶುಂಠಿಯನ್ನು ಮಧ್ಯೆ ಮಧ್ಯೆ ಎಲ್ಲ ಹಾಕಬಾರ್ದು ಅಂತ ಹೇಳ್ತಾರೆ. ಅರಿಶಿಣಕ್ಕೂ ಕೂಡ ಅಷ್ಟೇ, ಒಂದು ಒಳ್ಳೆಯ ಜಾಸ್ತಿ ರೇಟ್ ಕೂಡ ಇರುತ್ತೆ ಅಲ್ವಾ. ಇಲ್ಲ ಅಂತಂದರೆ ನಮ್ಮ ನಮ್ಮ ಮನೆಯ ಉಪಯೋಗಕ್ಕಾದ್ರೂ ಒಂದು ಒಳ್ಳೆಯ ಅರಿಶಿಣವನ್ನು ನಾವು ಬೆಳ್ಕೊಳ್ಬೋದಾಗಿರುತ್ತೆ. ಈ ತರಹ ಬೇರೆ ಬೇರೆ ಉಪಬೆಳೆಗಳನ್ನು ಕೂಡ ನಾವು ಈ ನಮ್ಮ ಯಾವ ಬೆಳೆ ನಮ್ಮ ತೋಟದಲ್ಲಿರುವಂತಹ ಮುಖ್ಯವಾದ ಬೆಳೆಯಾಗಿರುತ್ತೆ ಅಂತ ನೋಡಿಕೊಂಡು ಅದರ ಜೊತೆಗೇ ಬೇರೆ ರೀತಿಯ ಈ ಥರ ಬೆಳೆಗಳನ್ನು ಕೂಡ ನಾವು ಬೆಳ್ಕೊಳ್ಬೋದು. ಈ ಥರ ನಾನಂತೂ ಯಾವ್ಯಾವುದನ್ನು ಬೆಳ್ಕೊಳ್ಳಿಕ್ಕಾಗುತ್ತೋ ಅಂತ ನೋಡಿ ಅದನ್ನೆಲ್ಲವನ್ನು ಸರಿಯಾಗಿ ಸರಿಯಾದಂತಹ ರೀತಿಯಲ್ಲಿ ಯಾರ ಹತ್ರ ಮಾಹಿತಿಯನ್ನು ತೊಗೊಂಡು ಪ್ಲ್ಯಾನ್ ಮಾಡಿ ಆ ಥರ ಬೆಳೆಗಳನ್ನು ಬೆಳೆಯೋದಕ್ಕೆ ನಾನಂತೂ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಕೂಡ ಇದೇ ತರಹ ಯಾವ್ಯಾವ ರೀತಿಯಾದಂಥ ಉಪಬೆಳೆಗಳನ್ನು ಬೆಳೀಲಿ ಬೆಳಿತೀರಾ ಅಂತ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ನಿಮಗೂ ಕೂಡ ಈ ತರಹ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾಹಿತಿ ಗೊತ್ತಿರುತ್ತೆ ಅಲ್ವಾ, ಅದನ್ನೆಲ್ಲವನ್ನು ಹಂಚಿಕೊಂಡ್ರೆ ತುಂಬ ಜನರಿಗೆ ಉಪಕಾರ ಕೂಡ ಆಗುತ್ತೆ ಅಲ್ವಾ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನನ್ನ ಚಾನಲನ್ನು. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ಸಿಗತ್ತೆ. ನಾನು ವಿಡಿಯೋ ಹಾಕಿದ ತಕ್ಷಣ ನೀವು ನನ್ನ ವಿಡಿಯೋಗಳನ್ನು ನೋಡ್ಬೋದು. ಹಾಗೆ ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗುತ್ತೆ ಅಂತಾದರೆ ವಿಡಿಯೋವನ್ನು ಲೈಕ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಕೂಡ ಮಾಡಿ ಫ್ರೆಂಡ್ಸ್. ಹಾಗೆ ನಾವು ಈ ಅರಿಶಿಣ ಶುಂಠಿ ಇದರನ್ನೆಲ್ಲನೂ ಚಿಕ್ಕ ಚಿಕ್ಕದಾದಂಥ ಮೊಳಕೆಗಳನ್ನು ಮತ್ತೆ ವಾಪಸ್ಸು ನೆಲದಲ್ಲೇ ಹಾಕಿ ಮುಚ್ಚಿಡ್ತೀವಿ. ಅದು ಮತ್ತೆ ಮಳೆಗಾಲದಲ್ಲಿ ಮತ್ತೆ ಚೆನ್ನಾಗಿ ಚಿಗುರೊಡೆದು ಮತ್ತೆ ಗಡ್ಡೆಗಳಾಗುತ್ತೆ. ಮತ್ತೆ ಒಂದು ವರ್ಷ ಒಂದು ಕಡೆ ಕಿತ್ತರೆ ಮತ್ತೊಂದು ವರ್ಷ ಮತ್ತೊಂದು ಕಡೆ ಕೀಳ್ತಾರೆ. ಯಾಕೆಂದರೆ ವರ್ಷನೂ ಒಂದೇ ಕಡೆ ಕಿತ್ತರೆ ಗಡ್ಡೆ ದೊಡ್ಡದಾಗಲ್ಲ ಅಂತ ಹೇಳ್ತಾರೆ. ಹಾಗೆ ಅದನ್ನು ನಾವು ಎರಡು ವರ್ಷಕ್ಕೊಮ್ಮೆ ಆದರೂ ನಾವು ಅದನ್ನು ಹಾಗೆಯೇ ಬಿಟ್ಬಿಟ್ರೆ ತೆಗೆದೇನೆ ಅದಲ್ಲೇ ಮಣ್ಣಿನಲ್ಲೇ ಮಣ್ಣಾಗಿ ಹೋಗಿಬಿಡುತ್ತೆ. ಅದು ಅದಕ್ಕೋಸ್ಕರ ಆ ಗಡ್ಡೆಯನ್ನು ಕೂಡ ನಾವು ನೆಲದಿಂದ ತೆಗಿಬೇಕು ಅಂತ ಕೂಡ ಹೇಳ್ತಾರೆ, ನೆಲದಲ್ಲೇ ಬಿಡಬಾರ್ದು ಅಂತ. ಅದರಲ್ಲೂ ಮಲೆನಾಡಿನಲ್ಲೆಲ್ಲ ತುಂಬ ಮಳೆ ಇರೋದ್ರಿಂದ ಮಳೆಗೆಲ್ಲ ಬೇಗ ಹಾಳಾಗುತ್ತೆ ಅಂತ ಎರಡು ವರ್ಷಕ್ಕೊಮ್ಮೆ ಆದರೂ ನೀವೇನಾದರೂ ಹಾಕಿದರೆ ಅರಿಶಿಣ ಶುಂಠಿ ಈ ಥರ ಎಲ್ಲ ಅದನ್ನು ನೀವು ಖಂಡಿತ ಕಿತ್ತುಕೊಂಡು ಅದನ್ನು ಉಪಯೋಗಿಸಿ ಅಥವಾ ಮಾರಾಟವನ್ನು ಮಾಡಿ. ಇವಾಗ ನಾನು ಈ ತೆಗಿತಾ ಇರುವಂತಹ ಎಲೆ ನೀವು ನೋಡ್ತಾ ಇರ್ಬೋದು, ಗಂಟಲೆ ಕೀಳೆ ಅಂತ ನಾವೆಲ್ಲ ಹೇಳ್ತೀವಿ. ಗಂಟಲೆ ಕೀಳೆ ಅಂತ ಯಾಕೆ ಹೆಸರು ಬಂತು ಅಂತ ನನಗೆ ಖಂಡಿತ ಗೊತ್ತಿಲ್ಲ, ಆದರೆ ಇದು ಈ ಹಳ್ಳದ ಅಕ್ಕಪಕ್ಕದಲ್ಲೆಲ್ಲ ಹುಟ್ಟುವಂತಹ ಗಿಡ ಅಂತ ಹೇಳ್ಬೋದು. ಇದರಿಂದ ಇದರ ಈ ಎಲೆಗಳನ್ನು ಕಿತ್ಕೊಂಡು ಬಂದು ಅದರಿಂದ ಈ ಕಾಯಿ ಕಡುಬೆಲ್ಲ ಮಾಡ್ತೀವಲ್ವ, ಕಾಯಿ ಕಡುಬೆಲ್ಲ ಮಾಡೋದಕ್ಕೆ ಅಂತ ಈ ಎಲೆನಲ್ಲೇ ಹಚ್ಚಿ ಇದನ್ನು ಬೇಯಿಸ್ತಾರೆ. ಈ ಎಲೆಗೆ ಮತ್ತು ಯಾವುದೇ ಬೇರೆ ರೀತಿಯಾದಂಥ ಅರಿಶಿನ ಎಲೆಯ ತರಹ ಬೇರೆ ಬೇರೆ ಫ್ಲೇವರ್ ಕೂಡ ಇರಲ್ಲ, ಯಾವುದೇ ಫ್ಲೇವರ್ ಇಲ್ಲದೆ ಇರುವಂತಹ ಎಲೆ ಇದು. ಆದರೂ ಕೂಡ ಎಲ್ಲರಿಗೂ ಗೊತ್ತಿರಲ್ಲ ಅಂತ ನಾನು ಈ ಎಲೆಯನ್ನು ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಇವಾಗ ಈ ಈ ತೋರಿಸ್ತಾ ಇರುವಂತಹ ಗಿಡ ಸರ್ವ ಸಂಬಾರ ಎಲೆ ಅಂತ ಹೇಳ್ತೀವಿ. ಅಂದರೆ ಈ ಎಲೆಗೆ ಎಲ್ಲ ತರಹದ ಮಸಾಲೆಯ ಫ್ಲೇವರ್ ಕೂಡ ಮಿಕ್ಸ್ ಆಗಿರುವಂತಹ ಫ್ಲೇವರ್ ಇದ್ದಿರುತ್ತೆ. ಇದ್ರ ಇದರ ಒಂದು ಎಲೆಯನ್ನು ಹಾಕಿದರೆ ಸಾಕು, ತುಂಬಾ ಫ್ಲೇವರ್ ಬರುತ್ತೆ. ಇವಾಗ ನಾವು ಯಾವುದೇ ಸಾಂಬಾರೆಲ್ಲ ಮಾಡಿದರೆ ಚಿಕ್ಕದಾದಂಥ ಒಂದು ಸಣ್ಣ ಚೂರನ್ನು ಹಾಕಿದರೆ ಸಾಕಾಗುತ್ತೆ, ತುಂಬ ಫ್ಲೇವರ್ ಬರುತ್ತೆ. ಹಾಗೆಯೇ ನಾವು ಬೇರೆ ಯಾವುದಾದ್ರೂ ಮಸಾಲೆಯನ್ನು ಮಾಡ್ತೀವಲ್ವ, ಗರಂ ಮಸಾಲೆ ಮಾಡ್ತೀವಿ, ಮತ್ತು ಬೇರೆ ಬೇರೆ ಪಲಾವ್ ಮಸಾಲ ಈ ಥರ ಯಾವುದೇ ಮಾಡ್ತಾ ಇರೋ ಹೊತ್ತಿಗೂ ಇದರ ಒಂದು ಸಣ್ಣ ಚೂರನ್ನು ಹಾಕಿದರೆ ಸಾಕಾಗುತ್ತೆ, ತುಂಬ ಫ್ಲೇವರ್ ಕೂಡ ಇರುತ್ತೆ. ಈ ಎಲೆನೂ ಕೂಡ ತುಂಬ ಜನರಿಗೆ ಗೊತ್ತಿರುತ್ತೋ ಗೊತ್ತಿರಲ್ವೋ ಅಂದ್ಕೊಂಡು ನಾನು ಈ ಎಲೆಯನ್ನು ಕೂಡ ತೋರಿಸ್ತಾ ಇದ್ದೀನಿ. ಸರ್ವ ಸಂಬಾರ್ ಗಿಡ ಅಂತ ನಾವು ಹೇಳ್ತೀವಿ ಇದಕ್ಕೆ. ಸರ್ವ ಸಂಬಾರ್ ಗಿಡದ ಎಲೆ ಇದು. ನೋಡಿ ಎಷ್ಟು ಚೆನ್ನಾಗಿ ಫ್ಲೇವರ್ ನನಗಂತೂ ಅಲ್ಲಿ ಬರ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾ ಇತ್ತು. ನೋಡಿ, ಈ ತರಹ ಬೇರೆ ಯಾವ್ಯಾವ ಬೆಳೆಗಳಿದೆ ಅಂತ ನಿಮಗೇನಾದರೂ ನೆನಪಾದರೆ ನೀವು ಕೂಡ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಹಾಗೆಯೇ ನಾನು ಇನ್ನೊಂದು ಈ ಗಿಡದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಇದು ಇದಕ್ಕೆ ಇರುವಂತಹ ಫ್ಲೇವರು ಈ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಇರುತ್ತೆ. ನಾವೆಲ್ಲ ಹೇಳೋದು ಈ ಕಾಡಿನಲ್ಲಿ ಆಗುವಂತಹ ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತೀವಿ. ಬೇರೆ ಯಾವ ಹೆಸರಿದೆ ನನಗೆ ಖಂಡಿತ ಗೊತ್ತಿಲ್ಲ. ಇದು ತುಂಬಾ ಫ್ಲೇವರ್ ಇರುವಂತಹ ಎಲೆ. ಇದನ್ನು ಒಂದು ಸಣ್ಣ ಚೂರು ಹಾಕಿದರೂ ಸಾಕಾಗತ್ತೆ, ತುಂಬ ಫ್ಲೇವರ್ ಬರುತ್ತೆ. ಈ ಕೊತ್ತಂಬರಿ ಸೊಪ್ಪು ಹಾಕಿದಷ್ಟೆಲ್ಲ ಅಷ್ಟೊಂದು ಜಾಸ್ತಿ ಹಾಕಬೇಕು ಅಂತಿಲ್ಲ, ಒಂದೇ ಒಂದು ಎಲೆಯನ್ನು ಹಾಕಿದರೆ ಸಾಕಾಗತ್ತೆ. ಕೊತ್ತಂಬರಿ ಸೊಪ್ಪಿಂದ ತುಂಬಾ ಫ್ಲೇವರ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಕೂಡ ಈ ತೋಟದಲ್ಲೆಲ್ಲ ಇದ್ದರೆ ಅದನ್ನು ಅಡುಗೆಗೆಲ್ಲ ಉಪಯೋಗಿಸ್ತಾರೆ ಹಳ್ಳಿಯ ಜನರೆಲ್ಲ. ಇದು ಕೂಡ ಒಂಥರ ಉಪಯೋಗವಾದಂತಹ ಸಸ್ಯ ಅಂತಲೇ ಹೇಳ್ಬೋದು. ನಿಮಗೆ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.